ಬಿಗ್ ಬಾಸ್ನ ಈ ಸೀಸನ್ ತುಂಬ ವಿಶೇಷ ಮತ್ತು ವಿಭಿನ್ನವಾಗಿದೆ. ಈ ಸೀಸನ್ ತುಂಬ ಅನಿರೀಕ್ಷಿತವಾಗಿದೆ. ಎಕ್ಸ್ಪೆಕ್ಟ್ the unexpected ಅನ್ನೋ ಪರಿಕಲ್ಪನೆಯ ಜೊತೆ ಈ ಸೀಸನ್ ಶುರುವಾಗಿದ್ದು, ಯಾವಾಗ ಏನಾಗುತ್ತದೋ ಅದು ಬಿಗ್ ಬಾಸ್ಗೆ ಮಾತ್ರ ಗೊತ್ತಿದೆ. ಭಾನುವಾರದ ಎಪಿಸೋಡ್ನಲ್ಲಿ Kicha sudeep ಸ್ಪರ್ಧಿಗಳಿಗೆ ಸ್ಪಷ್ಟ ಎಚ್ಚರಿಕೆ ಕೊಟ್ಟಿದ್ರು. ಈ ವಾರದಲ್ಲಿ ಈ ಸೀಸನ್ನ ಮೊದಲ ಗ್ರ್ಯಾಂಡ್ ಫಿನಾಲೆ ನಡೆಯಲಿದೆ. ಇಲ್ಲಿ ಎಲ್ಲವೂ ಸಾಧ್ಯ. ಅಂದರೆ ಈ ವಾರದಲ್ಲಿ ಮಾಸ್ ಎಲಿಮಿನೇಷನ್ ಆಗಬಹುದು. ಅಂದರೆ ಒಂದೇ ಸಾರಿ ಹಲವಾರು ಜನರು ಹೊರಗೆ ಹೋಗಬಹುದು ಅಥವಾ ಹೊಸ ಸ್ಪರ್ಧಿಗಳು ಮನೆ ಒಳಗೆ ಎಂಟ್ರಿ ಕೊಡಬಹುದು. ಈ ರೀತಿಯಾಗಿ Kicha sudeep ಹೇಳಿದರು. ಅದೇ ರೀತಿಯಾಗಿ ಬಿಗ್ ಬಾಸ್ ಈ ಸೀಸನ್ಗೆ ಮೂರನೇ ವಾರದ ಬಳಿಕ ಅರ್ಧಕ್ಕೆ ಅರ್ಧದಷ್ಟು ಸ್ಪರ್ಧಿಗಳು ಮನೆಯಿಂದ ಹೊರ ಹೋಗಲಿದ್ದಾರೆ ಮತ್ತು 5 ಜನ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಎಂಟ್ರಿ ಕೊಡಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ಸೊ ಆ ಸ್ಪರ್ಧಿಗಳು ಯಾರ್ಯಾರು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನನ್ನ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Without wasting any time, let's start the video. Vijay Surya Bigg Boss ಶೋಗೆ wild card entry ಕೊಡಲಿದ್ದಾರೆ. ಮೂರನೇ ವಾರದ ಬಳಿಕ ವಿಜಯ್ ಸೂರ್ಯ ದೊಡ್ಡ ಮನೆಗೆ ಬರುವ ಸಾಧ್ಯತೆ ತುಂಬ ಇದೆ ಎನ್ನಲಾಗಿದೆ. ವಿಜಯ್ ಸೂರ್ಯ ಹಲವಾರು ಸೀರಿಯಲ್ಗಳಲ್ಲಿ ನಟಿಸಿ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಇವಾಗ ವಿಜಯ್ ಸೂರ್ಯ ಬಿಗ್ ಬಾಸ್ ಶೋಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆಯಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ನೆಕ್ಸ್ಟ್ ಸ್ಪರ್ಧಿ ವರುಣ್ ಆರಾಧ್ಯ Bigg Boss ಕನ್ನಡ ಮನೆಗೆ ಬರುತ್ತಿದ್ದಾರೆ. ಈ ಬಾರಿಯ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ಗೆ ವರುಣ್ ಎಂಟ್ರಿ ಕೊಡಲಿದ್ದಾರೆ. ಇವರು ಹಲವಾರು ಸೀರಿಯಲ್ಗಳಲ್ಲಿ ಅಭಿನಯಿಸಿದ್ದಾರೆ. ಮುಂದಿನ ಸ್ಪರ್ಧಿ ಮಾಂಗಲ್ಯಂ ತಂತು ನಾನೇನ ಧಾರಾವಾಹಿಯ ನಟ RK Chandan ಈ ಬಾರಿ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಿಗ್ ಬಾಸ್ಗೆ ಪಾದಾರ್ಪಣೆ ಮಾಡುತ್ತಿದ್ದಾರೆ. ನಮ್ಮ ಮುಂದಿನ ಸ್ಪರ್ಧಿ ರಾಮಾಚಾರಿ ಧಾರಾವಾಹಿಯ ನಟಿಯಾದಂತಹ ಮೌನ ಗುಡ್ಡಮನೆ. ಇವರು ರಾಮಾಚಾರಿ ಧಾರಾವಾಹಿಯ ಮೂಲಕ ಪ್ರಸಿದ್ಧಿಯನ್ನು ಪಡೆದವರು. ಈ ಬಾರಿಯ ಬಿಗ್ ಬಾಸ್ಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಎಂಟ್ರಿ ಕೊಡಲಿದ್ದಾರೆ ಎಂಬ ಮಾತುಗಳು ಕೇಳಿ ಬರುತ್ತಿದೆ. ಮುಂದಿನ ಸ್ಪರ್ಧಿ ಯೂಟ್ಯೂಬರ್ ಆದಂಥ ಭೂಮಿಕಾ ದೇಶಪಾಂಡೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಆಗುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಬಿಗ್ ಬಾಸ್ನ ಈ ಸೀಸನ್ನಲ್ಲಿ ಮೂರನೇ ವಾರದ ಬಳಿಕ ಅರ್ಧದಷ್ಟು ಸ್ಪರ್ಧಿಗಳು ಮನೆಯಿಂದ ಹೊರ ಹೋಗಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ಸೊ ಆ ಸ್ಪರ್ಧಿಗಳು ಯಾರ್ಯಾರೆಂಬುದನ್ನು ನೋಡೋಣ. ಮೊದಲಿಗೆ ಸ್ಪಂದನ ಸೋಮಣ್ಣ. ಧಾರಾವಾಹಿಗಳಲ್ಲಿ ನಟಿಸಿದ ಸ್ಪಂದನ ಸೋಮಣ್ಣ ಈ ಬಾರಿಯ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗುವ ಸಾಧ್ಯತೆ ತುಂಬ ಇದೆ ಎಂದು ಹೇಳಲಾಗುತ್ತಿದೆ. ಅದಕ್ಕೆ ಕಾರಣ ಎಂದರೆ ಅವರ ಪರ್ಫಾರ್ಮೆನ್ಸ್ ತುಂಬ ವೀಕ್ ಆಗಿದೆ ಮತ್ತು ಅವರು ಅಷ್ಟೊಂದು ಆಕ್ಟಿವ್ ಆಗಿಲ್ಲ ಅನ್ನೋ ಕಾರಣದಿಂದ ಅವರನ್ನು ಹೊರ ಕಳಿಸುವ ಸಾಧ್ಯತೆ ತುಂಬ ಇದೆ ಎಂದು ಹೇಳಲಾಗುತ್ತಿದೆ. ಮುಂದಿನ ಸ್ಪರ್ಧಿ ಮಂಜು ಭಾಷಿಣಿ ಅವರು. ಮಂಜು ಭಾಷಿಣಿ ಅವರು ಸಿಲ್ಲಿಲಲ್ಲಿ ಧಾರಾವಾಹಿ ಮೂಲಕ ಪ್ರಸಿದ್ಧ ಆದವರು. ಇವರು ಬಿಗ್ ಬಾಸ್ ಮನೆಗೆ ಬಂದಿದ್ದಾಗಿನಿಂದ ಇವರ ಪರ್ಫಾರ್ಮೆನ್ಸ್ ಅಷ್ಟಾಗಿ ಹೇಳಿಕೊಳ್ಳುವಂತಿಲ್ಲ. ಇವರು ಸದಾ ಯಾವುದಾದರೂ ಜಗಳದಲ್ಲೇ ಇರುತ್ತಾರೆ. ಸೊ ಆದ್ದರಿಂದ ಇವರಿಗೆ ಈ ಸಾರಿ ಗೇಟ್ ಪಾಸ್ ಸಿಗುವುದು ಖಚಿತ ಎಂಬ ಮಾತುಗಳು ಕೇಳಿ ಬರುತ್ತಿವೆ. ಈ ಬಾರಿ ಅವರು ಬಿಗ್ ಬಾಸ್ ಇಂದ ಹೊರಗೆ ಹೋಗಬಹುದು ಎಂದು ಅಂದಾಜಿಸಲಾಗಿದೆ.
ಮುಂದಿನ ಸ್ಪರ್ಧಿ ಧ್ರುವಂತ್. ಧ್ರುವಂತ್ ಅವರು ಮೊದಲ ವಾರದಲ್ಲಿ ಒಳ್ಳೆಯ ರೀತಿಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಜೊತೆ ಹೊಂದಿಕೊಂಡು ನಡೀತಿದ್ದರು. ಆದರೆ ಕಳೆದ ವಾರದಿಂದ ಅವರು ಬರೇ ಜಗಳ ಆಡುವುದು ಮತ್ತು ಅವರ ಎರಡು ಮುಖಗಳನ್ನು ತೋರಿಸುತ್ತಿದ್ದಾರೆ. ಅವರ ನಿಜವಾದ ಕ್ಯಾರೆಕ್ಟರ್ ಏನೆಂಬುದು ಜನರಿಗೆ ಅರ್ಥನೇ ಆಗುತ್ತಿಲ್ಲ. ಅದರ ಜೊತೆಗೆ ಅವರ ವರ್ತನೆ ಕೂಡ ದಿನದಿಂದ ದಿನಕ್ಕೆ ವಿಭಿನ್ನವಾಗುತ್ತಿದೆ. ಸೊ ಆದ್ದರಿಂದ ಈ ಬಾರಿ ಬಿಗ್ ಬಾಸ್ನಿಂದ ಅವರು ಹೊರಬರಬಹುದು ಎಂಬ ಅನುಮಾನಗಳು ಕಾಡುತ್ತಿವೆ. ಅವರು ಹೊರಬರುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಸೊ ಫ್ರೆಂಡ್ಸ್, ಮುಂದಿನ ಅಭ್ಯರ್ಥಿ Chandraprabha. ಹಾಸ್ಯ ಶೋಗಳ ಮೂಲಕ ಫೇಮಸ್ ಆದ Chandraprabha ಅವರು ಬಿಗ್ ಬಾಸ್ ಮನೆಯಲ್ಲಿ ಅಷ್ಟೊಂದು ಹಾಸ್ಯ ಮಾಡುತ್ತಿಲ್ಲ. ಅವರು ತುಂಬಾ ಡಲ್ ಆಗಿದ್ದಾರೆ. ಅವರು ಯಾವುದೇ ಟಾಸ್ಕ್ನಲ್ಲೂ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡುತ್ತಿಲ್ಲ. ಸೊ ಈ ಎಲ್ಲ ರೀಸನ್ ಇಂದ ಅವರು ಹೊರಬರುವ ಸಾಧ್ಯತೆ ತುಂಬಾ ಇದೆ ಎಂದು ಹೇಳಲಾಗುತ್ತಿದೆ. ಮುಂದಿನ ಅಭ್ಯರ್ಥಿ ಅಶ್ವಿನಿ SM. ಇವರು ಮುದ್ದು ಲಕ್ಷ್ಮಿ ಧಾರಾವಾಹಿಯ ಮೂಲಕ ಫೇಮಸ್ ಆಗಿದ್ರು. ಇವರು ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಅಷ್ಟೊಂದು ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿಲ್ಲ. ಇವರು ಆಟದಲ್ಲೂ ಮತ್ತು ಎಂಟರ್ಟೈನ್ಮೆಂಟಲ್ಲೂ ಅಷ್ಟಾಗಿ ಭಾಗವಹಿಸುತ್ತಿಲ್ಲ. ಇವರ ಇನ್ವಾಲ್ವ್ಮೆಂಟ್ ಎಲ್ಲಿಯೂ ಕಾಣಿಸುತ್ತಿಲ್ಲ. ಆದ್ದರಿಂದ ಅವರನ್ನು ಎಲಿಮಿನೇಟ್ ಮಾಡುವ ಚಾನ್ಸಸ್ ತುಂಬ ಇದೆ ಎಂದು ಹೇಳಲಾಗುತ್ತಿದೆ. ಸೊ ಫ್ರೆಂಡ್ಸ್, ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಯಾರು ಮನೆಯಲ್ಲಿ ಇರಬೇಕು ಮತ್ತು ಯಾರು ಹೊರಗೆ ಬರಬೇಕು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.